ನಗರದ ಮಹಾವೀರ ವೃತ್ತದಿಂದ ಜಿಲ್ಲಾ ಗ್ರಂಥಾಲಯದವರೆಗೆ ಫುಟ್ಪಾತ್ನಲ್ಲಿ ಹಾಕಿಕೊಳ್ಳಲಾಗಿದ್ದ ಹೂವಿನ ಅಂಗಡಿಗಳನ್ನು ಪೊಲೀಸರ ಸಹಕಾರದೊಂದಿಗೆ ತೆರವುಗೊಳಿಸಲಾಯಿತು. ನಗರದಲ್ಲಿ ಟ್ರಾಫಿಕ್ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದು, ಫುಟ್ಪಾತ್ಗಳನ್ನು ಒತ್ತುವರಿ ಮಾಡಿಕೊಳ್ಳಲಾಗುತ್ತಿದೆ ಎಂಬ ದೂರುಗಳು ಹೆಚ್ಚಾದ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ನಗರಸಭೆ ಆಶ್ರಯದಲ್ಲಿ ತೆರವು ಕಾರ್ಯಾಚರಣೆ ನಡೆಯಿತು. ಈ ಸಂದರ್ಭದಲ್ಲಿ ವಿರೋಧ ವ್ಯಕ್ತಪಡಿಸಿ ಹೂ ವ್ಯಾಪಾರಸ್ಥರು 40 ವರ್ಷಗಳಿಂದ ಹೂವಿನ ವ್ಯಾಪಾರ ಮಾಡಿಕೊಂಡು ಬರುತ್ತಿದ್ದೇವೆ. ಮೊದಲು ದೇವಿಗೆರೆ ಬಳಿ ವ್ಯಾಪಾರ ಮಾಡುತ್ತಿದ್ದು ಅಲ್ಲಿಂದ ಇಲ್ಲಿಗೆ ಕಳುಹಿಸಿದ್ರು. ಈಗ ಇಲ್ಲಿಂದಲೂ ಜಾಗ ಖಾಲಿ ಮಾಡಿ ಎಂದರೆ ನಾವು ಎಲ್ಲಿಗೆ ಹೋಗಬೇಕು? ಪ್ರೀತಂಗೌಡರು ಶಾಸಕರಾಗಿದ್ದ ಸಂದರ್ಭದಲ್ಲಿ ನಮಗೆ ಇಲ್ಲಿ ಸ್ಥಳಾವಕಾಶ ಕಲ್ಪಿಸಿಕೊಟ್ಟಿದ್ದರು. ಮತ್ತೆ ಅವರೇ ಶಾಸಕರಾಗಿದ್ದರೆ ಇಷ್ಟೊತ್ತಿಗೆ ನಮಗೊಂದು ಶಾಶ್ವತ ಸ್ಥಳ ಕಲ್ಪಿಸಿಕೊಡುತ್ತಿದ್ದರೇನೋ. ಆದ್ರೆ ಇಂದು ನಮ್ಮ ಕಷ್ಟವನ್ನ ಕೇಳುವವರಿಲ್ಲದಂತಾಗಿದೆ. ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ತೆರವು ಮಾಡುತ್ತಲೇ ಹೋದ್ರೆ ನಾವು ಎಲ್ಲಿಗೆ ಹೋಗಬೇಕು? ನಮ್ಮ ಸಂಸಾರ ನಡೆಸುವುದಾದ್ರೂ ಹೇಗೆ ಎಂದು ಅಳಲು ತೋಡಿಕೊಂಡರು.
ನಾವು ಇಲ್ಲಿ ವ್ಯಾಪಾರ ಯಾವಾಗಲೂ ಮಾಡ್ತಾಯಿದ್ದೀವಿ. ಯಾರು ಕಂಪ್ಲೇಂಟ್ ಕೊಟ್ಟು ಎತ್ತಿಸ್ತಾ ಇದ್ದಾರೆ ಗೊತ್ತಿಲ್ಲ ಸರ್. ಹಣ್ಣಿನ ಅಂಗಡಿಯವರೆಲ್ಲ ನಮ್ಮ ಇರಲಿಲ್ಲ ನಮಗೆ ಅಂತ ಪಾಪ ಪ್ರೀತಮ್ ಗೌಡ್ರು ಜಾಗ ಮಾಡಿಕೊಟ್ಟಿದ್ರು. ಜಾಗ ಮಾಡಿ ಆಗೋದು ಅದು ನಮ್ಗೆ ಅವ್ರಿಗೆ ಮಾತ್ರ ಓನರ್ಗೆ ಜಾಗನ ಅಂತ ಪ್ರೀತಮ್ ಗೌಡ್ರು ಬಂದಿದ್ದರೆ ನಮಗೆ ಜಾಗ ಮಾಡಿಕೊಟ್ಟೋಗೋದು, ಬಂದು ಕೇಳ್ಕೊತಾ ಇರೋರು. ಈಗ ಯಾರೂ ಕೇಳೋರೇ ಇಲ್ಲ ನಮಗೆ. ಹೂವಿನವರು ಅಲ್ಲಿ ದೇವಗೆರೆ ಸರ್ಕಲಲ್ಲಿ ನಾವು ಮಾರ್ತಾಯಿದ್ದು, ಅಲ್ಲಿಂದ ನಮ್ಗೆ ಇಲ್ಲಿಗೆ ಹಾಕಿದ್ರು. ನಮಗೆ ನಾವು ಇದೇ ಮಾಡಿದ್ರೆ ಜೀವನ, ನಾವು ಇದೇ ಮಾಡಿದ್ರೆ ಜೀವನ ಇಲ್ಲ. ಸಂಜೆ ಹೊತ್ತಿಗೆ ಫೈನಾನ್ಸ್ ಕಟ್ಟಬೇಕಾಗಿರುತ್ತೆ, ಮಾಲ್ ತಂದಿದ್ದು ದುಡ್ಡು ಕಟ್ಟಬೇಕು ಸರ್. ನಾವು ಯಾವ ರೀತಿ ಜೀವನ ಮಾಡೋದು? ನಾವು ಯಾವ ರೀತಿ ಒಂದು ನಮ್ಗೆ ಯಾವ್ದಾರ ಒಂದು ಕಡೆ ಅಂಗಡಿ ಮಾಡಿಕೊಡ್ಲಿ ಸಂದು ಮಾರೋರಿಗೆ, ರೈತರಿಗೆಲ್ಲ RMC ಕಳಿಸ್ಲಿ ಬಿಡಿ ಸರ್. ಅವರು ನಮ್ಮ ಜೊತೆ ಸಂದು ಇದ್ದರೆ ನಾವು ಅವರು ರೈಟಲ್ಲಿ ಕೊಟ್ಟಿರ್ತಾರೆ ನಮಗೆ. ನಾವು ಅವರು ಇನ್ನೂ ಡೌನಾಗಿ ಮಾರಕ್ಕೆ ನಾವೇ ಡೌನಾಗಿ ಮಾರಿದ್ರು ಅವ್ರು ಡೌನಾಗಿ ವ್ಯಾಪಾರ ಮಾಡಲ್ಲ. ನಾವು ಸಂಜೆ ಹೊತ್ತಿಗೆ ಮಾಲಿಗೆ ದುಡ್ಡು ಕಟ್ಟೋಕ್ಕಾಗಲ್ಲ, ಫೈನಾನ್ಸಿಗೆ ಕಟ್ಟೋಕ್ಕಾಗಲ್ಲ, ಬಾಡಿಗೆ ಮನೆ ಕಟ್ಟಬೇಕು. ನಾವು ಯಾವ ಥರ ಜೀವನ ಮಾಡೋದು? ಈಗ ನಮಗೊಂದು
ನಾವು 41 ವರ್ಷದಿಂದ ವ್ಯಾಪಾರ ಮಾಡಿ ಆ ಸರ್ಕಲ್ ದೇವಗೆರೆ ಸರ್ಕಲಿಂದ ಕಿತ್ತಾಕಿದ್ರು. ಅಲ್ಲೂ ಅಂಗಡಿ ಒಳಗಡೆ ಇತ್ತು, ದೇವಗೆರೆ ಒಳಗೆ ಅಂಗಡಿ ಅಲ್ಲೂ ಕಿತ್ತಾಕಿದ್ರು. ನಮ್ಮ ತಾಯಿ ಇವತ್ತು 95 ವರ್ಷ, 93 ವರ್ಷ ನಮ್ಮ ತಾಯಿ. ನಾವು ಅವತ್ತಿಂದನೇ ವ್ಯಾಪಾರಸ್ಥರು. ನಮ್ಮನ್ನು ಅಲ್ಲಿಂದ ಇಲ್ಲಿಗೆ ಕಿತ್ತಾಕ್ತಾರೆ, ಇಲ್ಲಿಂದ ಅಲ್ಲಿಗೆ ಕಿತ್ತಾಕ್ತಾರೆ. ಎಲ್ಲೋಗೋದು? ಹಿಂಗೆ ಬದುಕೋಕೆ ಬಿಡ್ಲಿಲ್ವ ಅಂದರೆ ನಾವೇ ನಮ್ಗೆ ತಗೋ ವಿಷ ಕೊಟ್ಬಿಟ್ರು ನಮ್ಗೆ ಸಮಾಧಾನ. ನಮ್ಗೆ ಗೊತ್ತಾಗ ವಿಷ ಕೊಟ್ಬಿಡಿ, ಈ ಸರ್ಕಲಲ್ಲಿ ಕೂರ್ಬೇಡಿ, ಆ ಸರ್ಕಲಲ್ಲಿ ಕೂರ್ಬೇಡಿ. ಇಲ್ಲಿಗೆ ನಾವು 35-40 ಜನ ವ್ಯಾಪಾರಸ್ಥರು ಇದ್ದಿದ್ದು. ನಾವು ವ್ಯಾಪಾರದಾಗ 40-35 ಜನ ವ್ಯಾಪಾರಸ್ಥರು. ಇವತ್ತು 315 ಜನ ವ್ಯಾಪಾರಕ್ಕೆ ಬರ್ತಾ ಇದ್ದಾರೆ. ನಾವು ಆಗ ಹೊರಗಡೆಯಿಂದ ಬಂದವ್ರಿಗೆ ಇಲ್ಲಿ ವ್ಯಾಪಾರ ಅವಕಾಶ ಇದೆ, ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದವ್ರಿಗೆ ಅವಕಾಶ ಕೊಡ್ತಾ ಇಲ್ಲ. ಬಂದು ವ್ಯಾಪಾರ ಮಾಡ್ಕೊಂಡವ್ರಿಗೆ ಅಂಗಡಿ, ಇಲ್ಲೇ ಇದ್ದು ಇಲ್ಲೇ ವ್ಯಾಪಾರ ಮಾಡೋರಿಗೆ ಅಂಗಡಿ ಕೊಡ್ತಾ ಇಲ್ಲ.
ಬೇರೆ ಊರು ತಡಿ ಆಮೇಲೆ ಬಿಡಿಸ್ಬೇಕಂತೆ.
ಅಂಗಡಿನೂ ಮಾಡ್ಕೊಡ್ತೀನಿ ಅಂತ ಹೇಳಿ ಅಂಗಡಿ ಕಟ್ಟಿದ್ರು ಅಷ್ಟೇ. ಪ್ರೀತಮ್ ಗೌಡ್ರು ಇದ್ದಿದ್ರೆ ನಮ್ಗೆ ಇಷ್ಟೊತ್ತಿಗೆ ಅಂಗಡಿ ಆಗೋದೇನೆ. ಎಲೆಕ್ಷನಲ್ಲಿ ಗೆದ್ದಿದ್ದಿದ್ರೆ ಖಂಡಿತ ಆಗೋದು ನಮಗೆ, ಇಲ್ಲ ಅಂತ ನಾವು ಹೇಳ್ಕೊಳ್ಳಲ್ಲ.